ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು EEDSನಲ್ಲಿ ಶಿಕ್ಷಕರ ಮಾಹಿತಿಯನ್ನು ಹೇಗೆ ಅಪ್ಡೇಟ್ ಮಾಡಬೇಕು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಒಂದು ವೆಬ್ ಬ್ರೌಸರ್ನ ಆಯ್ಕೆ ಮಾಡ್ಕೊಳ್ತೀವಿ. ಇದರಲ್ಲಿ ನಾನು ತೆಗೆದುಕೊಂಡಿದ್ದು ಗೂಗಲ್ ಕ್ರೋಮ್. ಇದರಲ್ಲಿ EEDS ಅಂಥೇಳಿ ಟೈಪ್ ಮಾಡ್ತೀವಿ. EEDS ಅಂತ ಟೈಪ್ ಮಾಡಿದ ಮೇಲೆ ನಾವು EEDS login ಅಂತ ಕ್ಲಿಕ್ ಮಾಡ್ಕೊಳ್ಬೇಕು. ಆಗ ಇದರಲ್ಲಿ ಮೂರು ಆಯ್ಕೆ ಬರ್ತಾವೆ. ಒಂದು ಎಂಪ್ಲಾಯಿ, ಇನ್ನೊಂದು ಆಫೀಸ್ ಅಂತ ಹೇಳಿದೆ, ಇನ್ನೊಂದು ಏನಂತಂದ್ರೆ ಸ್ಕೂಲ್ ಅಂತ ಹೇಳಿದೆ. ನಾವು ಶಾಲಾ ಲಾಗಿನ್ನಲ್ಲಿ ಮುಖ್ಯೋಪಾಧ್ಯಾಯರು ತಮ್ಮ ಶಾಲಾ ಲಾಗಿನ್ನಲ್ಲಿ ಎಲ್ಲ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು ಅಂತಂದರೆ ಇಲ್ಲಿ ಸ್ಕೂಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಯೂಸರ್ ನೇಮ್, ಪಾಸ್ವರ್ಡನ್ನು ಟೈಪ್ ಮಾಡ್ತೀವಿ. ಆ ನಂತರ ಇಲ್ಲಿ ಕಾಣುವಂಥ ಕ್ಯಾಪ್ಚಾವನ್ನು ಟೈಪ್ ಮಾಡಬೇಕು.
Two. Zero. Zero.
ನಂತರ ಇಲ್ಲಿ Login ಅಂತ ಕ್ಲಿಕ್ ಮಾಡ್ತೀವಿ.
One.
ಆಗ ಇಲ್ಲಿ ಎಂಪ್ಲಾಯಿ ಡಾಟಾ ಸಿಸ್ಟಮ್ ಕರ್ನಾಟಕ, ನೌಕರರ ಡೇಟಾ ವ್ಯವಸ್ಥೆ ಕರ್ನಾಟಕ ಮುಖಪುಟ ಇದರಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ನಾವು ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು ಅಂತಂದರೆ ಲೆಫ್ಟ್ ಸೈಡ್ ಕಾಣುವಂಥ ಮೆನುಗಳಲ್ಲಿ ಟೀಚರ್ ಟೀಚರ್ ಡೀಟೇಲ್ಸ್ ಅಂತ ಹೇಳಿ ಇದೆ. ಟೀಚರ್ ಡೀಟೇಲ್ಸ್ ಅಂತ ಹೇಳಿ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಆಗ ಇದರಲ್ಲಿ ಕಾಣುವಂಥದ್ದು ನೋಡಿ, ಇಲ್ಲಿ ಗೌರ್ಮೆಂಟ್ ಟೀಚರ್ ಅಂತ ಹೇಳಿ ಇದೆ ಸರ್ಚ್ನಲ್ಲಿ. ಇಲ್ಲಿ ಲೀಸ್ಟ್ ಆಫ್ ಎಂಪ್ಲಾಯೀಸ್ ಕಾಣ್ತೀವಿ. ಇದರಲ್ಲಿ ಎಂಪ್ಲಾಯಿ ನೇಮ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇದರಲ್ಲಿ ಯಾವ ಎಂಪ್ಲಾಯಿಯವರ ಮಾಹಿತಿಯನ್ನು ನಾವು ಅಪ್ಡೇಟ್ ಮಾಡಬೇಕಾಗಿದೆ, ಅವರ ಕೆ ಜೆ ಡಿ ನಂಬರ್, ಇಲ್ಲಿ ಕಾಣುವಂಥ ಕೆ ಜೆ ಡಿ ನಂಬರ್ ಅಂತ ಹೇಳಿದೆಯಲ್ಲ, ಆ ಕೆ ಜೆ ಡಿ ನಂಬರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಅಪ್ಡೇಟ್ ಎಂಪ್ಲಾಯಿ ಪ್ರೊಫೈಲ್ ಅಂಥೇಳಿ ಇರುತ್ತೆ. ಅಪ್ಡೇಟ್ ಎಂಪ್ಲಾಯ್ ಪ್ರೊಫೈಲ್ನಲ್ಲಿ ಬೆ ಇಷ್ಟು ಟ್ಯಾಬ್ಗಳನ್ನು ಕಾಣ್ತೀವಿ ನಾವು. Basic detail, working details, priority, qualification detail, department exam detail, service detail, ಇನ್ನು ಟ್ರಾನ್ಸ್ಫರ್ ಅಂಥೇಳಿ ಇದೆ. ಇದರಾಗ ಬೇಸಿಕ್ ಡೀಟೇಲ್ಸ್ನಲ್ಲಿ ನಾವು ನೋಡಿದ್ದೀವಿ ಅಂದರೆ ಇದರಲ್ಲಿ ಆಲ್ರೆಡಿ ಬೇಸಿಕ್ ಡೀಟೇಲ್ಸ್ನಲ್ಲಿ ಎಂಪ್ಲಾಯಿಯವರ ಕೆ ಜೆ ಡಿ ನಂಬರ್, ಆಮೇಲೆ ಅವರೊಂದು ಇಮೇಜ್ ಫೋಟೋ ಇದರಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ. ಇದನ್ನು ಎಡಿಟ್ ಮಾಡಲಿಕ್ಕೆ ಆಗೋದಿಲ್ಲ. ನಂತರ ನೇಮ್ ಆಫ್ the ಟೀಚರ್ನು ಎಡಿಟ್ ಮಾಡಲಿಕ್ಕೆ ಆಗೋದಿಲ್ಲ, ಅದು ಡಿಸ್ಪ್ಲೇ ಆಗ್ತಿರುತ್ತೆ. ಒಂದು ಕನ್ನಡದಲ್ಲಿದೆ, ಇನ್ನೊಂದು ನೇಮ್ ಏನಂತಂದರೆ ಇಂಗ್ಲೀಷ್ನಲ್ಲಿ ಇದೆ. ಜೆಂಡರ್ ಇದನ್ನು ಅಪ್ಡೇಟ್ ಮಾಡಬಹುದು. ನಂತರ ಡೇಟ್ ಆಫ್ ಬರ್ತನ್ನು ಎಡಿಟ್ ಮಾಡಲಿಕ್ಕೆ ಆಗಲ್ಲ. ಫಾದರ್ ನೇಮ್ನ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಎನ್ ಪಿ ಎಸ್ ನಂಬರ್ನು ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನೆಕ್ಸ್ಟು ಬರೋದು ಇದರಲ್ಲಿ ಪರ್ಸ್ನಲ್ ಡೀಟೇಲ್ಸ್. ಪರ್ಸ್ನಲ್ ಡೀಟೇಲ್ಸ್ನಲ್ಲಿ ರಿಲಿಜನ್ ಅಪ್ಡೇಟ್ ಮಾಡ್ಕೊಳ್ಬಹುದು. ಡ್ರಾಪ್ ಡೌನ್ ಲಿಸ್ಟ್ನಿಂದ ನಾವು ಆ ರಿಲಿಜನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಆಮೇಲೆ ಸೋಷಿಯಲ್ ಕ್ಯಾಟಗರಿ ಅಂತ ಇರುತ್ತೆ, ಇದನ್ನು ಸಹ ಡ್ರಾಪ್ ಡೌನ್ ಲಿಸ್ಟಿಂದ ನಾವು ಸೆಲೆಕ್ಟ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ಬೋದು. ಹೋಮ್ ಡಿಸ್ಟಿಕ್, ಹೋಮ್ ಡಿಸ್ಟಿಕ್ನೂ ಸಹ ಸೆಲೆಕ್ಟ್ ಮಾಡ್ತೀವಿ. ಹೋಮ್ ಟೌನ್ ಅಡ್ರೆಸ್, ಇಲ್ಲಿ ಅಡ್ರೆಸ್ನು ಟೈಪ್ ಮಾಡಬೇಕು. ಕಮ್ಯುನಿಕೇಷನ್ ಅಡ್ರೆಸ್ಸಲ್ಲಿ ಟೈಪ್ ಮಾಡ್ತೀವಿ.
ನಂತರ ರೆವೆನ್ಯೂ ಡಿಸ್ಟಿಕ್ ಅಂತ ಹೇಳಿ ಇದೆ. ರೆವೆನ್ಯೂ ಡಿಸ್ಟಿಕ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ರೆವೆನ್ಯೂ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಇಲ್ಲಿ ಕಾಣೋದು ಮೊಬೈಲ್ ನಂಬರ್ನು ಟೈಪ್ ಮಾಡ್ಕೊಳ್ಬೇಕು. ಸೇಮ್ ಇತ್ತು ಅಂತಂದರೆ ನೇರವಾಗಿ ಅಪ್ಡೇಟ್ ಮಾಡ್ಬೋದು, ಬದಲಾವಣೆ ಇತ್ತು ಅಂತಂದರೆ ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನಂತರ ಇಲ್ಲಿ ಮ್ಯಾರಿಟಲ್ ಸ್ಟೇಟಸ್ ಅಂತ ಹೇಳಿ ಇದೆ. ಮ್ಯಾರಿಟಲ್ ಸ್ಟೇಟಸ್ನಲ್ಲಿಯೂ ಸಹ ನಾವು ಡ್ರಾಪ್ ಡೌನ್ ಲಿಸ್ಟಿಂದನೇ ಸೆಲೆಕ್ಟ್ ಮಾಡ್ಕೊಳ್ತೀವಿ. Is having child ಅಂಥೇಳಿ ತಗೊಂಡು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಸ್ಪೌಸ್ ನೇಮ್ ಇಲ್ಲಿ ಬರೀತೀವಿ, ಸ್ಪೌಸ್ ನೇಮನ್ನು ಟೈಪ್ ಮಾಡ್ಕೊಳ್ಬೇಕು. Whether spouse is employed, employed ಇತ್ತು ಇದ್ರೆ ಅಂತಂದ್ರೆ, ಸ್ಪೌಸ್ ಎಂಪ್ಲಾಯ್ ಇದ್ರೆ ಅಂತಂದರೆ ಇಲ್ಲಿ ಸೆಲೆಕ್ಟ್ ಅಂತ ಮಾಡ್ಕೊಳ್ತೀವಿ. ಸೆಲೆಕ್ಟ್ ಅಂತ ಮಾಡ್ಕೊಂಡ್ಮೇಲೆ ಎಂಪ್ಲಾಯ್ ಇದ್ದರೆ ಇಲ್ಲಿ ಆಫೀಸ್ ಅಡ್ರೆಸ್ ಅಂದರೆ ಸ್ಪೌಸ್ ಆಫೀಸ್ ಅಡ್ರೆಸ್ ಇಲ್ಲಿ ಟೈಪ್ ಮಾಡಬೇಕು. ರೆವೆನ್ಯೂ ಇಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ತೀವಿ. ಆಮೇಲೆ ರೆವೆನ್ಯೂ ತಾಲೂಕನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ಅಪ್ಡೇಟ್ ಅಂತೀವಿ. ಅಂದರೆ whether spouse is employed, employ employed ಇರಲಿಲ್ಲ ಅಂತಂದ್ರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮಾಡಿದ ನಂತರ ಇಲ್ಲಿ ಅಪ್ಡೇಟ್ ಅಂತ ಹೇಳಿ ಆ ಬಟನ್ ಕಾಣ್ತಾ ಇದೆ, ಅಪ್ಡೇಟ್ ಅಂತ ಕ್ಲಿಕ್ ಮಾಡ್ತೀವಿ. Are you sure want to update ಅಂತ ಹೇಳಿದೆ, ಓಕೆ ಅಂತ ಹೇಳಬೇಕು. ನಂತರ ಟ್ಯಾಬ್ ಯೂಸ್ ಮಾಡ್ತೀವಿ ಇಲ್ಲಿ ವರ್ಕಿಂಗ್ ಡಿಟೇಲ್ ಅಂತ. ವರ್ಕಿಂಗ್ ಡೀಟೇಲ್ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಬೇಸಿಕ್ ಡೀಟೇಲ್ಸ್ ಡಿಸ್ಪ್ಲೇ ಆಗ್ತಿರುತ್ತೆ. ಬೇಸಿಕ್ ಡೀಟೇಲ್ಸ್ನಲ್ಲಿ K G I D number ಇದೆ, ನೇಮ್ ಆಫ್ the teacher ಇದೆ. ನೇಮ್ ಆಫ್ the teacher ಒಂದು ಕನ್ನಡ ಒಂದು ಇಂಗ್ಲೀಷ್ನಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. Gender, date of birth display ಆಗ್ತಿದೆ, ಫಾದರ್ ನೇಮನ್ನು. ನಂತರ ಇಲ್ಲಿ ವರ್ಕಿಂಗ್ ಡೀಟೇಲ್ಸ್ನಲ್ಲಿ ಇಷ್ಟು ಡೀಟೇಲ್ ಮಾಹಿತಿ ಇದೆ. ಇದರಲ್ಲಿ ಇಲ್ಲಿ employee K G I D number ಇದೆ, ಸ್ಕೂಲ್ ಕ್ಯಾಟಗರಿ ಪ್ರೈಮರಿನ ಸೆಕೆಂಡ್ರಿ ಅಂತೇಳಿ ಇದೆ. ಇವು employee K G I D number, school category, ನಂತರ ಪ್ರೆಸೆಂಟ್ ವರ್ಕಿಂಗ್ ಪ್ಲೇಸ್ ಇದರಲ್ಲಿ ಎಡಿಟ್ ಮಾಡಕ್ಕೆ ಮಾಡ್ಕೊಳ್ಳಿಕ್ಕೆ ಬರಲ್ಲ, ಯಾಕಂದರೆ ಬೇಸಿಕ್ ಡೀಟೇಲ್ಸ್ನಲ್ಲೇ ನೀವು ಆಲ್ರೆಡಿ ಎಡಿಟ್ ಮಾಡಿದ್ದೀರಿ. ನಂತರ ಇಷ್ಟು ಮಾಹಿತಿ ಇದರಲ್ಲಿ ಗಮನಿಸಿ. ಇಲ್ಲಿ ವೆಕೇಷನ್ ಇದೆ, ಇದನ್ನು ಎಸ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ತೀವಿ. ಗೆಜೆಟೆಡ್ ಇದ್ದರೆ ಗೆಜೆಟೆಡ್, ಇಲ್ಲ ಅಂದ್ರೆ ನೋ ಅಂತ ತೊಗೊಳ್ತೀವಿ. ನಂತರ ಇಲ್ಲಿ present basic pay, present basic pay ಎಷ್ಟಿರುತ್ತೆ, ಬೇಸಿಕ್ ಪೇ ಏನಂತಂದ್ರೆ ಅಪ್ಡೇಟ್ ಮಾಡಬೇಕು. ಪೇ ಸ್ಕೇಲನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. Date of joining into service, ಸರ್ವಿಸಿಗೆ join ಆಗಿರುವಂಥ ಡೇಟನ್ನು ಇಲ್ಲಿ ಟೈಪ್ ಮಾಡ್ತೀವಿ. ನಂತರ from date of latest service recorded ಅಂದರೆ ಈ ಪ್ರೆಸೆಂಟ್ ಶಾಲೆಗೆ ಈಗೇನು ವರ್ಕಿಂಗ್ನಲ್ಲಿದ್ದೀವಿ ನಾವು, ವರ್ಕ್ ಮಾಡುವಂಥ ಶಾಲೆ ಯಾವ ಡೇಟಿಂದ ಇಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ ಅಂತ ಅದನ್ನು ಬರಿತೀವಿ. Date of joining into present cadre, ಈ ಕೇಡರ್ಗೆ ಅಂದರೆ ಈಗ ಪ್ರೈಮರಿನಿಂದ ಹೈಸ್ಕೂಲ್ ನಾವು ಪ್ರಮೋಷನ್ ಆಗಿ ಬಂದೀವಿ ಅಂತಂದ್ರೆ ಹೈಸ್ಕೂಲ್ಗೆ ಬಂದಿರುವಂಥ ಡೇಟನ್ನು ಹಾಕಬೇಕು ಇದರಲ್ಲಿ. Date of joining to present school or office, ಇದನ್ನು ಸಹ ಪ್ರೆಸೆಂಟ್ ಸ್ಕೂಲ್ ಆರ್ ಆಫೀಸ್ ಡೇಟನ್ನು ಇದರಲ್ಲಿ ಎಂಟ್ರಿ ಮಾಡ್ತೀವಿ.
ಆಮೇಲೆ ನೆಕ್ಸ್ಟ್ ಇರೋದು whether come under three seventy one J. Three seventy one J ಇದರಲ್ಲಿ ಬರ್ತಿದ್ರ ಅಂತಂದರೆ whether come under three seventy one J ಅಂತಿದೆಯಲ್ಲ, ಇಲ್ಲಿ ಎಸ್ ಇದ್ರೆ ತ್ರೀ ಸೆವೆಂಟಿ ಒನ್ ಜೆನಲ್ಲಿ ಬರ್ತಿದ್ದೀವಿ ಅಂತಂದರೆ ಎಸ್ ಅನ್ಬೇಕು, ಇಲ್ಲಾಂದ್ರೆ ನೋ ಅನ್ಬೇಕು. ಎಸ್ ಅಂತಂದು ಕ್ಲಿಕ್ ಮಾಡಿದರೆ ಇಲ್ಲಿ ಕ್ಯಾಂಡಿಡೇಟ್ ಟೈಪ್ ಅಂತ ಹೇಳಿ ಬರುತ್ತೆ. ಕ್ಯಾಂಡಿಡೇಟ್ ಟೈಪ್, ಇಲ್ಲಿ ಕ್ಯಾಂಡಿಡೇಟ್ ಟೈಪ್ ಲೋಕಲ್, ಇನ್ನೊಂದು ಏನಂತಂದರೆ ರೆಸಿಡೆನ್ಷಿಯಲ್ ಪೇರೆಂಟ್ ಕೇಡರ್ ಅಂತ ಹೇಳಿ ಇದೆ, ಎಲ್ ಸಿ ಮತ್ತು R P C. L C ಅಂತ ಕ್ಲಿಕ್ ಮಾಡ್ತೀವಿ. ಸರ್ಟಿಫಿಕೇಟ್ ನಂಬರ್, ನಂತರ ಡೇಟನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ಸಂಬಂಧಪಟ್ಟಿರುವಂಥ ತ್ರೀ ಸೆವೆಂಟಿ ಒನ್ ಜೆ ಇದು ಆ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್ ಇದರಲ್ಲಿ ಕೇಳ್ತಾ ಇರೋದು whether probation period is declared, yes ಅಂತ. ಎಸ್ ಅಂತ ತೊಗೊಂಡ್ಮೇಲೆ ಡಿಕ್ಲರೇಷನ್ ಡೇಟು ಮತ್ತು ಆರ್ಡರ್ ನಂಬರ್ನು ಟೈಪ್ ಮಾಡ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಿರುವಂಥ ಡಾಕ್ಯುಮೆಂಟ್ ಅಂದರೆ ಪಿ ಪಿ ಡಿಕ್ಲೇರ್ ಆಗಿರುವಂಥ ಡಾಕ್ಯುಮೆಂಟ್ ಏನಿದೆ ಅದನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡು ಫೈಲ್ ಚೂಸ್ ಮಾಡಬೇಕು. ನಂತರ ಅದನ್ನು ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಇರೋದು ಟೈಮ್ ಬಾಂಡಿಗೆ ಸಂಬಂಧಪಟ್ಟಿರುವಂಥ ಮಾಹಿತಿ, ಟೈಮ್ ಬಾಂಡ್ ಇನ್ಕ್ರಿಮೆಂಟ್ ಡೀಟೇಲಿಗೆ ಸಂಬಂಧಪಟ್ಟಿರುವಂಥ ಮಾಹಿತಿ ಇದೆ. ಈಗ ten year time bond already ನಾವು ಎಂಟ್ರಿ ಮಾಡಿದ್ದೀವಿ. ಮತ್ತು ಇದರಲ್ಲಿ ಏನಾದರೂ ನಾವು ತಪ್ಪಾಗಿ ಎಂಟ್ರಿ ಮಾಡಿದ್ದೀವಿ ಅಂತಂದರೆ ಎಡಿಟ್ ಅಂತ ಕ್ಲಿಕ್ ಮಾಡಿಕೊಂಡು ಮತ್ತೆ ಅಪ್ಡೇಟ್ ಮಾಡ್ಕೊಳ್ಬೋದು. ಈಗ ten year, fifteen year, twenty year ಆಗಿತ್ತು ಅಂತಂದರೆ ಮೂರೂ ಸಹ ಎನ್ ಎಂಟ್ರ್ ಮಾಡಲಿಕ್ಕೆ ಎಡಿ ನಮಗೆ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇದೆ. ಹೇಗೆ ಮಾಡಬೇಕು ಅಂತಂದರೆ ಟೈಮ್ ಬಾಂಡ್ ಇಯರ್ಸ್ ಅಂತ ಹೇಳಿದೆ, fifteen year time bond, twenty five, thirty, ten, twenty. ಈಗ ಟ್ವೆಂಟಿ ಫೈವ್ ಇಯರ್ದ ಎಂಟ್ರಿ ಮಾಡಬೇಕಾಗಿತ್ತಂತ ಕ್ಲಿಕ್ ಮಾಡ್ತೀವಿ. ನಂತರ ಇಲ್ಲಿ date of declaration, date, order number, ನಂತರ ಅದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿಕೊಂಡು ಅಪ್ಡೇಟ್ ಅಂತ ಅಂತೀವಿ. ಓಕೆನಾ? ನೆಕ್ಸ್ಟ್ ಇಷ್ಟೆಲ್ಲ ಆದಮೇಲೆ ಅಪ್ಡೇಟ್ ಅಂತ ಇಲ್ಲಿ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಬರೋದು ಪ್ರಯಾರಿಟಿ. ಇದು ವೆರಿ ಇಂಪಾರ್ಟೆಂಟ್, ಟ್ರಾನ್ಸ್ಫರ್ಗೆ ಭಾಳಷ್ಟು ಹೆಲ್ಪ್ ಆಗುತ್ತೆ ಇದು. ಇದರಲ್ಲಿ ಪ್ರಯಾರಿಟಿನಲ್ಲಿ ನೋಡಿ, ಯಾವುದು ನಮಗೆ ಅವಶ್ಯಕ ಇದೆ ಅಂದರೆ ಯಾವುದು ನಮಗೆ ಏನಂತಂದ್ರೆ ಅಪ್ಲೈ ಆಗ್ತಾವ ಅವುಗಳನ್ನು ಮಾತ್ರ ಎಸ್ ಅನ್ಬೇಕು, ಉಳಿದದ್ದನ್ನು ನೋ ಅಂಥೇಳಿ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಕ್ವಾಲಿಫಿಕೇಷನ್ ಡೀಟೇಲ್ಗೆ ಸಂಬಂಧಪಟ್ಟಿರುವಂಥ ಮಾಹಿತಿ. ಕ್ವಾಲಿಫಿಕೇಷನ್ ಡೀಟೇಲ್ ಸಂಬಂಧಪಟ್ಟಿರುವಂಥ ಮಾಹಿತಿನಲ್ಲಿ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಅಂತ ಹೇಳಿದೆ ಆಲ್ರೆಡಿ ನಾವು ಎಂಟ್ರಿ ಮಾಡಿರ್ತೀವಿ. ಆಲ್ರೆಡಿ ಇಲ್ಲಿ ಎಂಟ್ರಿ ಮಾಡಿರುವಂಥ ಮಾಹಿತಿ ಇದರಲ್ಲಿದೆ. ಹೊಸದಾಗಿ ಸೇರಿಸಬೇಕಾಗಿತ್ತು, ನಾವು ಹೊಸದಾಗಿ ಕ್ವಾಲಿಫಿಕೇಷನ್ನು ಮಾಡ್ಕೊಂಡಿದ್ದೀವಿ ಅಂತಂದರೆ ಮಾತ್ರ ಇದರಲ್ಲಿ ನೇಮ್ ಆಫ್ ಡಿಗ್ರಿ ಆರ್ ಕೋರ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ ಯೂನಿವರ್ಸಿಟಿನ ಸೆಲೆಕ್ಟ್ ಟೈಪ್ ಮಾಡ್ತೀವಿ. ಇಯರ್ ಆಫ್ ಗ್ರ್ಯಾಜುಯೇಷನ್ ಇಲ್ಲಿ ಟೈಪ್ ಮಾಡಿಕೊಂಡು ಆ್ಯಡ್ ಅಂತ ಅಂತೀವಿ. ಒಂದು ವೇಳೆ ಇಲ್ಲಿ ಎಂಟ್ರಿ ಮಾಡಿರುವಂಥ ಮಾಹಿತಿ, ಈಗ ಪಿ ಜಿಯನ್ನು ನಾನು ಎಂಟ್ರಿ ಮಾಡಿದ್ದೀನಿ ಮತ್ತು ಅದರಲ್ಲಿ ಎಡಿಟ್ ಮಾಡಬೇಕಾಗಿತ್ತು ಅಂತಂದರೆ ಎಡಿಟ್ ಅಂತ ಕ್ಲಿಕ್ ಮಾಡ್ತೀವಿ. ಆಗ ಇಷ್ಟು ಮಾಹಿತಿ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ ನೋಡು. ನಂತರ ಇಲ್ಲಿ ಪಿ ಜಿ, ಆಮೇಲೆ ಎಮ್ ಫಿಲ್ ಯಾವತ್ತು ತೊಗೊಂಡಿರ್ತೀವಿ, ಎಮ್ ಫಿಲ್ ಆಗಿತ್ತಂದರೆ ಎಮ್ ಫಿಲ್ ಅಂತ ತೊಗೊಳ್ತೀವಿ.
ಅದು ಪಿ ಜಿನಲ್ಲಿ ಯಾವುದು ಎಮ್ ಎಸ್ ಸಿ ಆಗಿತ್ತು ಅಂತಂದರೆ ಇಲ್ಲಿ ಎಮ್ ಎಸ್ ಸಿ ಅಂತ ಸೆಲೆಕ್ಟ್ ಮಾಡ್ತೀವಿ, M S C in mathematics. ನಂತರ ಇಲ್ಲಿ ಯೂನಿವರ್ಸಿಟಿ ನೇಮ್, ಯಾವ ಯೂನಿವರ್ಸಿಟಿಯಿಂದ ನಾವು ಪಿ ಜಿಯನ್ನು ಪಡ್ಕೊಂಡಿವಿ ಅದನ್ನು ಟೈಪ್ ಮಾಡ್ತೀವಿ. ಇಯರ್ ಆಫ್ the graduation, ಯಾವ ಇಯರ್ನಲ್ಲಿ ಆ ಗ್ರ್ಯಾಜುಯೇಷನ್ ನಾವು ಕಂಪ್ಲೀಟ್ ಮಾಡಿದ್ದೀವಿ ತಗೊಂಡು ನಂತರ ಇಲ್ಲಿ ಅಪ್ಡೇಟ್ ಅನ್ನಬೇಕು. ಅಪ್ಡೇಟ್ ಅಂತ ಮಾಡಿದ ಮೇಲೆ ನಾವು ಬೇಕಾಗಿತ್ತು ಅಂತಾರೆ ಪ್ರಿಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋ ಪ್ರಿಂಟನ್ನು ತೆಗೆದುಕೊಳ್ಳಬಹುದು. ನಂತರ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಡೀಟೇಲ್ ಬಗ್ಗೆ, ಇಲ್ಲಿ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಡೀಟೇಲ್ಸ್ನಲ್ಲಿಯೂ ಸಹ ಆಲ್ರೆಡಿ ನಾವು ಎಂಟ್ರಿ ಮಾಡಿರ್ತೀವಿ. ಎಂಟ್ರಿ ಆಗಿರುವಂಥ ಮಾಹಿತಿನಲ್ಲಿ ಎಡಿಟ್ ಮಾಡಬೇಕಾಗಿತ್ತು ಅಂತಂದರೆ ಜಸ್ಟ್ ಯಾವುದು ಅಕೌಂಟ್ಸ್ ಲೋವರ್, ಅಕೌಂಟ್ಸ್ ಲೋಯರ್ನು ನಾನು ಎಡಿಟ್ ಮಾಡಬೇಕಾಗಿತ್ತು ಅಂತಂದರೆ ಇಲ್ಲಿ ಕ್ಲಿಕ್ ಮಾಡಿದ್ದೀವಿ ಅಂತಂದರೆ ಇಲ್ಲಿ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಡೀಟೇಲ್ಗೆ ಸಂಬಂಧಪಟ್ಟಿರುವಂಥ ಅಂಶ ಇದರಲ್ಲಿ ಬರುತ್ತೆ. ಕಾಪಿನೂ ಸಹ ನಾವು ಸಾಫ್ಟ್ ಕಾಪಿನೂ ಅಪ್ಲೋಡ್ ಮಾಡ್ಬೋದು ಇದರಲ್ಲಿ. ಕಾಪಿನೂ ಸಹ ಏನಂದರೆ ಇಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಆಗುತ್ತೆ. ಇಲ್ಲಿ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ತೀವಿ, ರಿಜಿಸ್ಟ್ರೇಷನ್ ನಂಬರ್ ಸೆಲ್ ಟೈಪ್ ಮಾಡಬೇಕು, ಇಯರ್ ಆಫ್ ಪಾಸಿಂಗ್ನ ಟೈಪ್ ಮಾಡ್ತೀವಿ, ಆಮೇಲೆ ಯಾವ ಸೆಷನ್ನಲ್ಲಿ ನಾವು ಪಾಸ್ ಆಗಿದ್ದೀವಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಟಿಫಿಕೇಟ್ ನಂಬರ್ ಇಲ್ಲಿ ಟೈಪ್ ಮಾಡಬೇಕು, ಸರ್ಟಿಫಿಕೇಟ್ ಕಾಪಿನೂ ಸಹ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಇದೆ. ಇಷ್ಟು ಮಾಡಿದ ನಂತರ ಅಪ್ಡೇಟ್ ಅಂತ ಅನ್ಬೇಕು. ಹೊಸ ಮತ್ತೇನಾದರೂ ನಾವು ಹೊಸದಾಗಿ ಆ್ಯಡ್ ಮಾಡಬೇಕಾಗಿತ್ತು ಅಂದರೆ ಸೇಮ್ ಇದೇ ಪ್ರೋಸೆಸ್ ಇರುತ್ತೆ, ಮತ್ತು ಆ್ಯಡ್ ಅಂತ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನಂತರ ಇಲ್ಲಿ ಬರೋದು ಸರ್ವಿಸ್ ಡೀಟೇಲ್ಸ್ ಅಂತ ಹೇಳಿ ಇದೆ. ಇಲ್ಲಿ ಸರ್ವಿಸ್ ಡೀಟೇಲ್ಸ್, ಸರ್ವಿಸ್ ಡೀಟೇಲ್ಸ್ನಲ್ಲಿ ಆಲ್ರೆಡಿ ನಮ್ಮ ಸರ್ವಿಸ್ ಡೀಟೇಲ್ಸ್ ಇದರಲ್ಲಿ ಅಂದರೆ ಒಂದು ಕಡೆಯಿಂದ ಯಾವ್ಯಾವ ಶಾಲೆಯಲ್ಲಿ ನಾವು ವರ್ಕ್ ಮಾಡಿದ್ದೀವಿ ಅದು ಕಂಪ್ಲೀಟ್ ನಮ್ಮ ಸರ್ವಿಸ್ ಡೀಟೇಲ್ಸ್ ಇದರಲ್ಲಿ ಕಾಣುತ್ತೆ ನಮಗೆ. ಇದ್ರಾಗ ಸರ್ವಿಸ್ ಟೈಪು, ಸರ್ವಿಸ್ ಟೈಪ್ ಟೈಪ್ನಲ್ಲಿ teaching staff, officer, non teaching staff ಅಂತ ಹೇಳಿ ಇದೆ. ನಾವು ಟೀಚಿಂಗ್ ಸ್ಟಾಫ್, ಟೀಚರ್ ಆಗಿದ್ದೀವಿ ಅಂದರೆ ಟೀಚಿಂಗ್ ಸ್ಟಾಫ್ ಅಂತ ತಗೊಳ್ತೀವಿ, ಸೆಲೆಕ್ಟ್ ಮಾಡಿಕೊಂಡು. ಈಗ ಟೈಪ್ ಆಫ್ ಸರ್ವಿಸ್, ಯಾವ ಸರ್ವಿಸ್, ಸ್ಕೂಲ್ ಆರ್ ಆಫೀಸ್. ನಾವು ಸಾಮಾನ್ಯವಾಗಿ ಈಗ ಸ್ಕೂಲ್ ಬಗ್ಗೆ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ ಅಂತಂದರೆ ಇಲ್ಲಿ ಸ್ಕೂಲನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಫ್ರಾಮ್ ಡೇಟ್ ಟು ಡೇಟ್, ಆ ಶಾಲೆಯಲ್ಲಿ ಯಾವ ವರ್ಷದಿಂದ ಅಂದರೆ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನಾವು ವರ್ಕ್ ಮಾಡಿದ್ದೀವಿ ಅದನ್ನು ಇಲ್ಲಿ ಟೈಪ್ ಮಾಡ್ತೀವಿ. ಎಂಪ್ಲಾಯ್ ಟೈಪನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಝೋನ್ ಅಂದರೆ ಸಿ ಝೋನ, ಎ ಝೋನ, ಬಿ ಝೋನ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ mode of posting, mode of ಪೋಸ್ಟಿಂಗ್ನಲ್ಲಿ ನಾವು ನೀವು ಅಪಾಯಿಂಟದ್ದು, ಆಮೇಲೆ ಟ್ರಾನ್ಸ್ಫರ್ ಅಥವಾ ಪ್ರಮೋಷನ್ ಈ ರೀತಿಯಲ್ಲೇ ಬರ್ತಾವೆ. Mode of posting to present cadre ಅಂತೇಳಿ ಬರಿತೀವಿ. ಅದರ ಏನಂತಂದರೆ ಡಿಪಾರ್ಟ್ಮೆಂಟ್ ಇದ್ದವರು ಇಲ್ಲಿ ಡಿ ಆ್ಯಡ್ ಮಾಡ್ತಾರೆ. ನಂತರ ಇಲ್ಲಿ ಆ್ಯಡ್ ಅಂತ ಅನ್ಬೇಕು. ಇಲ್ಲಿ ಇದು ನಾವು ಆಲ್ರೆಡಿ ಅಪ್ಡೇಟ್ ಮಾಡಿರುವಂಥ ಮಾಹಿತಿನಲ್ಲಿ ಏನಾದರೂ ಎಡಿಟ್ ಮಾಡಬೇಕಾಗಿತ್ತು ಅಂತಂದರೆ ಇಲ್ಲಿ ಎಡಿಟ್ ಕ್ಲಿಕ್ ಮಾಡಿಕೊಂಡು ಎಡಿಟ್ ಮಾಡ್ಬೋದು. ಇಲ್ಲ ನಾನು ತಪ್ಪಾಗಿ ಕೆಲವು ಮಾಹಿತಿಯನ್ನು ತಪ್ಪಾಗಿ ನಾವು ಸೇರಿಸಿದ್ದೇವೆ ಅಥವಾ ಕೆಲವೊಂದು ಸಲ ಅಪ್ಡೇಟ್ ತಪ್ಪಾಗಿ ಆಗಿತ್ತು ಅಂತಂದರೆ ಡಿಲೀಟ್ ಮಾಡ್ಕೊಳ್ಳಿಕ್ಕೂ ಸಹ ಅವಕಾಶ ಇದೆ. ನಂತರ ಟ್ರಾನ್ಸ್ಫರ್ ಅಂತ ಹೇಳಿ ಬರುತ್ತೆ. ನಮ್ಮ ಟ್ರಾನ್ಸ್ಫರ್ನಲ್ಲಿ ಇಲ್ಲಿ ಇಷ್ಟು ಮಾಹಿತಿ ಇದೆ. ಟ್ರಾನ್ಸ್ಫರ್ ಔಟ್ ಮಾಡಬೇಕಾಗಿತ್ತು ಅಂತಂದರೆ ಇಲ್ಲಿ ರಿಲೀವ್ ಡೇಟ್, ಆಮೇಲೆ ರಿಲೀವ್ ಟೈಮ್ ಇದೆ. ನಂತರ ರೀಸನ್ ಫಾರ್ ರಿಲೀವ್, ಯಾಕೆ ರಿಲೀವ್ ಮಾಡಬೇಕಾಗಿದೆ, ಟ್ರಾನ್ಸ್ಫರ್ದಿಂದನ ಅಥವಾ ಬೇರೆ ಬೇರೆ ಕಾರಣ ಇದ್ದಾವೆ ನೋಡಿ ಇದರಲ್ಲಿ, ಪ್ರಮೋಷನ್ನಿಂದನ ಅಥವಾ ಹೀಗೆ ಮ್ಯೂಚುವಲ್ ಟ್ರಾನ್ಸ್ಫರ್, ಹೀಗೆ ಇದರಲ್ಲಿ ಕಾಣುವಂಥ ಡ್ರಾಪ್ ಡೌನ್ ಲಿಸ್ಟ್ನಿಂದ ನಾವು ರೀಸನ್ ಫಾರ್ ರಿಲೀವನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ ಇಲ್ಲಿ ಸಬ್ಮಿಟ್ ಅನ್ನಬೇಕು. ಇಷ್ಟೆಲ್ಲ ಆದಮೇಲೆ ಏನಂತಂದ್ರೆ ಪ್ರತಿಯೊಂದಕ್ಕೂ ನಾವು ಪ್ರಿಂಟೌಟ್ ತೊಗೊಳ್ಳಿಕ್ಕೂ ಸಹ ಅವಕಾಶ ಇದೆ. ಅದಕ್ಕಾಗಿ ಇಷ್ಟು ಮಾಹಿತಿಯನ್ನು ನಾವು ಕರೆಕ್ಟಾಗಿ ಅಪ್ಡೇಟ್ ಮಾಡಬೇಕಾಗಿದೆ. ಅಪ್ಡೇಟ್ ಆದ ನಂತರ ನಮಗೆ ನಾಳೆ ಟ್ರಾನ್ಸ್ಫರ್ನಲ್ಲಿ ಈ ಮಾಹಿತಿ EEDS ಮೂಲಕನೇ ನಾವು ಟ್ರಾನ್ಸ್ಫರ್ ಅರ್ಜಿಯನ್ನು ಸಲ್ಲಿಸಬೇಕಾಗಿರುವುದರಿಂದ ಇಷ್ಟು ಮಾಹಿತಿ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಕಡ್ಡಾಯವಾಗಿ ಮಾಡಿಕೊಳ್ಳೇಬೇಕು. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಿರುವಂಥ ಮುಖ್ಯೋಪಾಧ್ಯಾಯರು ಇದ್ರ ಬಗ್ಗೆ ಎಲ್ಲ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದೇ ಆದರೆ ಶಿಕ್ಷಕರ ವರ್ಗಾವಣೆಗೆ ಅರ್ಜಿ ಹಾಕುವುದಕ್ಕೆ ಸಹಕಾರಿಯಾಗತ್ತೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.